ಲೋ ಎಜುಕೇಶನ್ ಅಲ್ಲಿ ಹೈ ಸ್ಯಾಲ್ರಿ ಹೇಗೆ ಪಡೆಯುವುದಂತ. ನಮಗೂ ಸಹ ಲಕ್ಷ ಲಕ್ಷ ದುಡಿಬೇಕು. ಅಟ್ಲೀಸ್ಟ್ ನಿಮ್ಗೆ ಆಗದಿದ್ರು ಬೇರೆಯವರಿಗಾದ್ರೂ ಹೆಲ್ಪ್ ಆಗ್ಲಿ. ಹಾಯ್, ನಮಸ್ತೆ, ನಾನ್ ನಿಮ್ಮ ರೋಹಿಣಿ, ಇಸ್ರೇಲ್ನಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಒಂದು ವಿಷಯ ಹೇಳ್ತಾ ಇದ್ದೇನೆ, ಇದನ್ನು ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಅಟ್ಲೀಸ್ಟ್ ನಿಮ್ಗೆ ಆಗದಿದ್ರು ಬೇರೆಯವರಿಗಾದ್ರೂ ಹೆಲ್ಪ್ ಆಗ್ಲಿ ಅಂತ. ಏನು ಅಂದ್ರೆ, ತುಂಬಾ ಹುಡುಗರು ನನ್ಗೆ ಮೆಸೇಜ್ ಮಾಡ್ತಾರೆ. ಏನು ಅಂದ್ರೆ, ಒಬ್ಬ ಅಷ್ಟು ಎಜುಕೇಶನ್ ಬೇಕಾ, ಅಷ್ಟು ಇಂಗ್ಲಿಷ್ ಬೇಕಾ, ನಾವು ಅಷ್ಟು ಕಲ್ತಿಲ್ಲ, ನಾವು ನರ್ಸ್ಗಳಲ್ಲ, ನಮ್ಗೆ ಇಸ್ರೇಲ್ಗೆ ಬರ್ಬೇಕು, ನಮ್ಗೂ ಸಹ ಲಕ್ಷ ಲಕ್ಷ ದುಡಿಬೇಕು, ನಾವಿಲ್ಲಿ 10,000, 7,000, 15,000ದಲ್ಲಿ ಕೆಲಸ ಮಾಡ್ತಾ ಇದೀವಿ, ನಮಗೂ ಇಸ್ರೇಲ್ ಬರ್ಬೇಕು, ನಮ್ಗೆ ಎಜುಕೇಶನ್, ಲೋ ಎಜುಕೇಶನ್ ಅಲ್ಲಿ ಹೈ ಸ್ಯಾಲ್ರಿ ಹೇಗೆ ಪಡೆಯುವುದಂತ ತುಂಬಾ ಜನ ನನಗೆ ಕಮೆಂಟ್ ಮಾಡಿದ್ದಾರೆ. ನಿಮ್ಮಂತವರಿಗೆ ಇದು ಅಪರ್ಚುನಿಟಿ. ದಯವಿಟ್ಟು ಇದನ್ನು ಎಲ್ರಿಗೂ ಶೇರ್ ಮಾಡಿ. ಏನ್ ಗೊತ್ತುಂಟಾ, ಇಸ್ರೇಲ್ನಲ್ಲಿ ಕ್ಲೀನರ್ಸ್ ಆಗಿ ಗಂಡಸರನ್ನು ತಕೊಂಡ್ ಬರ್ತಾ ಇದ್ದಾರೆ, ಹುಡುಗರನ್ನು ತಕೊಂಡ್ ಬರ್ತಾ ಇದ್ದಾರೆ ಕ್ಲೀನರ್ಸ್ ಆಗಿ. ಅವರಿಗೆ ಎಜುಕೇಶನ್ ಇದ್ದು ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಗೆ 6ನೇ, 7ನೇ, 8ನೇ, 10ನೇ ಕ್ಲಾಸ್ ಆದ್ರೆ ಓಕೆ, ನಿಮ್ಗೆ ಎಜುಕೇಶನ್ ಅಷ್ಟೇ ಇದ್ರೆ ಸಾಕು. ಬಟ್ ಬೇಸಿಕ್ ಇಂಗ್ಲಿಷ್ ಬೇಕು, ಯಾಕಂದ್ರೆ ಅಲ್ಪ ಸ್ವಲ್ಪ ಆದ್ರೂ ಇಂಗ್ಲಿಷ್ ಬೇಕು. ನಾನಿವಾಗ ಈ ನಂಬರ್ ಕೊಡ್ತಾ ಇದ್ದೇನೆ, ಹೊಸ ನಂಬರ್ ಇದು. ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಹೇಗೆ ಏನು ಅಂತ. ಏಜ್ ಬಂದ್ಬಿಟ್ಟು 24ರಿಂದ 45 ವರ್ಷದ ಒಳಗಿನವರು ಇದಕ್ಕೆ ಅಪ್ಲೈ ಮಾಡಬಹುದು. ಆದಷ್ಟು ಬೇಗ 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 ಇಸ್ರೇಲ್ಗೆ ಬರುವಂತದ್ದು ಒಂದು ಅಪರ್ಚುನಿಟಿ. ಜಸ್ಟ್ ಒಂದು ಓನ್ಲಿ ಹುಡುಗರಿಗೆ ಮಾತ್ರ ಇದರಲ್ಲಿ ಇದು ಅಪರ್ಚುನಿಟೀಸ್ ಬರೇ ಹುಡುಗರಿಗೆ ಮಾತ್ರ. ನೀವು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ನಿಮ್ಮ ಪಾಸ್ಪೋರ್ಟ್ ಕಾಪಿನ ಕಳಿಸಿ, ಅವ್ರು ಅಪ್ಲೈ ಮಾಡ್ತಾರೆ. ಎಲ್ಲ ವೀಸಾ 75 ಹುಡುಗರಿಗೆ ಚಾನ್ಸ್ ಇದೆ, 75 ಹುಡುಗರಿಗೆ ಚಾನ್ಸ್ ಇದೆ. 75 ಜನ ನೀವು ಇಲ್ಲಿಗೆ ಬಂದು ಇಲ್ಲಿ ಕೆಲಸ ಮಾಡ್ಬೋದು, ಲಕ್ಷ ಲಕ್ಷ ದುಡಿಬೋದು. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಉಂಟು, ಕಾಂಟ್ಯಾಕ್ಟ್ ಮಾಡಿ. ಪ್ಲೀಸ್ ಇದನ್ನ ಎಲ್ರಿಗೂ ಶೇರ್ ಮಾಡಿ, ನಿಮ್ಗಲ್ದಿದ್ರು ಬೇರೆಯವ್ರಿಗಾದ್ರೂ ಹೆಲ್ಪ್ ಆಗ್ಲಿ. ಯಾಕಂದ್ರೆ ನಮ್ಮ ದೇಶದಲ್ಲಿ ತುಂಬಾ ಜನರಿಗೆ ಕೆಲಸ ಇಲ್ಲ. ಕೆಲಸ ಇದ್ರೂ ಪಾಪ ಬೆಳಿಗ್ಗೆಯಿಂದ ಸಂಜೆ ತನಕ ಕಷ್ಟಪಟ್ರು ಒಂದು 10,000ದಿಂದ 20,000 ತನಕ ಸಂಪಾದನೆ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಇದನ್ನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಎಲ್ಲ ಕಡೆ ಶೇರ್ ಮಾಡಿ. ನಂಬರ್ ಹಾಕಿದ್ದೇನೆ, ಕಾಂಟ್ಯಾಕ್ಟ್ ಮಾಡಿ. Thank you so much, bye.
ಹಾಗೆಯೇ ಗಲ್ಫಿಂದ ರಿಟರ್ನ್ ನಮಗೆ ಇಲ್ಲಪ್ಪ, ನಮಗೆ ಅಲ್ಲಿ ಕೆಲಸ ಆಗಲಿಲ್ಲ, ನಾವು ಕಾಲ್ ಮಾಡಿ, ಅವರೇ ನಿಮಗೆ ಇಂಟರ್ವ್ಯೂ ತಗೊಳ್ತಾರೆ. ಅವ್ರದ್ದೇ ಜನ ಇರುತ್ತೆ ಇಂಟರ್ವ್ಯೂ ಮಾಡಲಿಕ್ಕೆ. 10 ಗರ್ಲ್ಸ್ಗೆ ಮತ್ತು 15 ಬಾಯ್ಸ್ಗೆ, ಮ್ಯಾನ್ಸ್ಗೆ. ಹಾಯ್, ನಮಸ್ತೆ, ನಾನು ನಿಮ್ಮ ರೋಹಿಣಿ, ಇಸ್ರೇಲ್ನಿಂದ ಮಾತಾಡ್ತಾ ಇದ್ದೀನಿ. ಏನು ಗೊತ್ತುಂಟಾ, 10 ಗರ್ಲ್ಸ್ಗೆ ಮತ್ತು 15 ಬಾಯ್ಸ್ಗೆ, ಮ್ಯಾನ್ಸ್ಗೆ ಸೂಪರ್ ಮಾರ್ಕೆಟಲ್ಲಿ ಕೆಲಸ ಮಾಡಲಿಕ್ಕೆ ವೀಸಾಗಳು ರೆಡಿ ಇದೆ. ನೀವು ಅಪ್ಲೈ ಮಾಡ್ಬೋದು. ಏನು ಅಂದರೆ ಇಂಗ್ಲೀಷ್ ಚೆನ್ನಾಗಿರಬೇಕು. ಯಾಕೆ ಇಂಗ್ಲೀಷ್ ಚೆನ್ನಾಗಿರಬೇಕು ಅಂದರೆ, ನೀವು ಇಲ್ಲಿ ಬಂದ ತಕ್ಷಣ ನಿಮ್ಮ ಸೂಪರ್ ಮಾರ್ಕೆಟ್ಗೆ ಜನರಲ್ ವರ್ಕ್ಗೆ ಹಾಕ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ದಿವಸ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾರೆ, ನಿಮ್ಮ ಇಂಗ್ಲೀಷ್ ಹೇಗೆ ಉಂಟು ಅಂತ. ಆಮೇಲೆ ನಿಮಗೆ ಬಿಲ್ಸ್ಗೆ ಆಗಲಿ, ಸೂಪರ್ವೈಸರ್ಗೆ ಆಗಲಿ, ಯಾವುದಾದ್ರೂ ಒಳ್ಳೆ ಕೆಲಸಕ್ಕೆ ಚಾಯ್ಸ್ ಮಾಡಿಕೊಂಡು ಅದಕ್ಕೆ ಸೇರಿಸ್ತಾರೆ. ಸೊ ಇದು 15 ಬಾಯ್ಸ್ ಹಾಗೆಯೇ 10 ಗರ್ಲ್ಸ್, ಚೆನ್ನಾಗಿ ಇಂಗ್ಲೀಷ್ ಬಂದಿರಬೇಕು. ಹಾಗೆಯೇ ಗಲ್ಫಿಂದ ರಿಟರ್ನ್ ನಮಗೆ ಇಲ್ಲಪ್ಪ, ನಮಗೆ ಅಲ್ಲಿ ಕೆಲಸ ಆಗಲಿಲ್ಲ, ನಾವು ಬಂದಿದ್ದೇವೆ ಅಂದರೆ ನೀವುಗಳು ಸಹ ಅಪ್ಲೈ ಮಾಡ್ಬೋದು, ನಿಮಗೂ ಸಹ ಅವಕಾಶ ಉಂಟು. ಹಾಗೆಯೇ ಫ್ರೆಶ್ ಪಾಸ್ಪೋರ್ಟ್ ಇರಬೇಕು, ಹೈಟ್ ವೆಯ್ಟ್ ಎಲ್ಲ ಚೆನ್ನಾಗಿರಬೇಕು ಅಂತ ಹೇಳಿದ್ದಾರೆ. ಮತ್ತೇನು ಅಂದರೆ, ನಾನು ಇಲ್ಲಿ ಈಗ ನಿಮಗೆ ನಂಬರ್ ಕೊಡ್ತಾ ಇದ್ದೇನೆ. ಈ ನಂಬರಿಗೆ ನೀವು ಕಾಲ್ ಮಾಡಿ, ಅವರೇ ನಿಮಗೆ ಇಂಟರ್ವ್ಯೂ ತಗೊಳ್ತಾರೆ. ಅವ್ರದ್ದೇ ಜನ ಇರುತ್ತೆ ಇಂಟರ್ವ್ಯೂ ಮಾಡಲಿಕ್ಕೆ. ನೀವು ಫೇಲ್ ಅಂತೂ ಖಂಡಿತ ಆಗಲ್ಲ. ಮತ್ತು ನಿಮ್ಗೆ ಗೊತ್ತಿದ್ದಾಗೆ ಏನು ಅಂದರೆ, ಇಂಗ್ಲೀಷ್ ಮಾತ್ರ ಚೆನ್ನಾಗಿರಬೇಕು ಅಂತ ಅವರು ಹೇಳಿದ್ದು ನನಗೆ. ಸೊ ಆದಷ್ಟು ಬೇಗ ಅಪ್ಲೈ ಮಾಡಿ, ಇಸ್ರೇಲಿಗೆ ಬನ್ನಿ, ದುಡೀರಿ, ಚೆನ್ನಾಗಿರಿ. ಹಾಗೆಯೇ ಈ ನಂಬರಿಗೆ ನೀವು ಕಾಲ್ ಮಾಡಿದ ತಕ್ಷಣ ಅವರು ನಿಮಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ, ಯಾವಾಗ ನೀವು ಬರಬೇಕು, ಯಾವಾಗ ಇಂಟರ್ವ್ಯೂಗೆ ಅಟೆಂಡ್ ಆಗಬೇಕು ಅಂತ. ಎಲ್ಲ ಮಾಹಿತಿನೂ ಈ ನಂಬರಲ್ಲಿ ನೀವು ತಗೊಳ್ತೀರಾ. ಇಷ್ಟು ಇವತ್ತಿದ್ದು ಮಾಹಿತಿ. Thank you so much. Bye.